ಇತ್ತೀಚೆಗೆ ಹೆಂಗಾಗೈತಿಪ್ಪ ಅಂತಂದ್ರೆ ನಮ್ಗೆ ವಿಡಿಯೋ ಮಾಡೋ ಹುಚ್ಚು ಭಾಳ ಆಗೈತಿ. ವಿಡಿಯೋ ಮಾಡ್ಕೋದು ಮತ್ತು ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡಿ. ನೀವು ನೋಡಕತ್ತೀರಿ ಸಂಚಾರಿ ಕುರುಬರ ಯೂಟ್ಯೂಬ್ ಚಾನೆಲ್. ಸ್ಟ್ಯಾಂಡ್ ತೊಗೊಂಬಂದೀನಿ ವಿಡಿಯೋ ಮಾಡೋಕೆ. ಸ್ಟ್ಯಾಂಡಪ್ಪ ಅಂತಂದ್ರೆ ನೀವು ಬಸ್ಸಿನ ಸ್ಟ್ಯಾಂಡ್ ಅನ್ಕೊಂಡಿರಿ. ವಿಡಿಯೋ ಮಾಡೋಕೆ ಮೊಬೈಲ್ ಹಾಕಿ ಸ್ಟ್ಯಾಂಡ್ ಇದೆ. ಇತ್ತೀಚೆಗೆ ಹೆಂಗಾಗೈತಿಪ್ಪ ಅಂತಂದ್ರೆ ನಮ್ಗೆ ವಿಡಿಯೋ ಮಾಡೋ ಹುಚ್ಚು ಭಾಳ ಆಗೈತಿ. ವಿಡಿಯೋ ಮಾಡ್ಕೋದು ಮತ್ತು ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡೋದು ಈ ಥರ ಆಗೈತಿ. ಅದ್ರ ಸಂಬಂಧ ಸ್ಟ್ಯಾಂಡ್ ಯಾಕೆ ತೊಗೊಂಬಂದನಪ್ಪ ಅಂತಂದ್ರೆ, ಎಲ್ಲರ ನಾವು ಯಾತ್ರ ಬಗ್ಗೆ ಮಾಹಿತಿ ಹೇಳ್ಬೇಕಪ್ಪ, ಕುರಿ ಒಂದು ಕುರಿ ಔಷಧಿ ಬಗ್ಗೆ ಮಾಹಿತಿ ಹೇಳ್ಬೇಕಪ್ಪ ಅಂತಂದ್ರೆ ಮತ್ತೊಬ್ಬರ ಕೈಯಾಗ ಫೋನ್ ಕೊಡ್ಬೇಕು. ಮತ್ತು ನಾವು ಮುಂದೆ ಕೂತಪ್ಪ ಇದು ಇದು ಇದಕ್ಕೆ ಬರ್ತೈತಿ, ಇದು ಇದಕ್ಕೆ ಬರ್ತೈತಿ ಅಂದು ಹೇಳ್ಬೇಕಾಕತ್ತು. ಅವ್ರ ಕೈಯಾಗ ಕೊಟ್ಟಾಗ ಅವ್ರು ಏನು ಅಂತಂದ್ರು, ಏ ಏನು ಹಚ್ಚಿದಿ ಹೇಳೋ ಅದನ್ನು, ನೀ ಏನಾರ ಮಾಡ್ಕೋಗ ಅಂತಂದು ಹಿಂಗೆ ಅಂತಿದ್ರು. ಅದ್ರ ಸಂಬಂಧ ಸ್ಟ್ಯಾಂಡ್ ಹೆಂಗಪ್ಪ ಅಂತಂದ್ರೆ ಈಗ ಮೊಬೈಲ್ ಹಾಕಿ ಮುಂದಿಟ್ಟು ಏನಾದರೂ ತೋರ್ಸೋದು ಮಾಡೋದು ಏನಾರ ಮಾತಾಡೋದಿತ್ತು ಅಂತಂದ್ರೆ ನಮ್ಮದು ನಾವು ಮಾತಾಡ್ಬೋದು. ಅದ್ರ ಸಂಬಂಧ ಇದು ಸ್ಟ್ಯಾಂಡ್ ತೊಗೊಂಬಂದೀನಿ. ಓಪನ್ ಮಾಡಿ ತೋರಿಸ್ತೇನೆ. ಆಲ್ರೆಡಿ ಓಪನ್ ಮಾಡಿ ನೋಡಿ ಎಲ್ಲ ಟ್ರೈ ಮಾಡಿದೆ ನಾನು, ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿರಿ. ಇದ್ರಾಗ ಏನಿಲ್ಲ, ಎಷ್ಟೆಷ್ಟು ಬಿತ್ತು ಏನು ಬಿತ್ತು ಎಲ್ಲ ಹೇಳ್ತೇನೆ ನಿಮ್ಗೆ. ಫುಲ್ ಎಂಡ್ ಮಟ್ಟ ನೋಡಿರಿ. ಇದು ನೋಡಿರಿ ಸ್ಟ್ಯಾಂಡ್ ಅದ, ಇನ್ನು ದೊಡ್ಡದಾಗೈತಿ ಇದು. ಇದು ನೋಡ್ರಿ, ಇದು ಹಿಂಗೆ ಹಾಕೋದ, ಇದೊಂದು ನಟ್ ಐತಿ, ನಟ್ ಬಿಚ್ಚೋದ, ಇದು ಹಿಂಗೆ ಹಾಕೋದ. ಇದು ಮೊಬೈಲ್ ಹಾಕೋದೈತಿ ಮ್ಯಾಲೆ ನೋಡ್ರಿ. ಹಂಗೆ ಇದನ್ನು ದೊಡ್ಡದಾಗೈತಿ, ತೋರಿಸ್ತೀನಿ ನಿಮ್ಗೆ ಎಷ್ಟು ದೊಡ್ಡದೈತಿ ಅನ್ನೋದು. ನೋಡ್ರಿ, ಇದು ಹಿಂಗೆ ತೆಗಿಯೋದ, ಇದು ಮತ್ತೆ ಹಿಂಗೆ ಹಾಕೋದ.
ನೋಡ್ರಿ, ಇವೆಲ್ಲ ಖಾಲಿ ಇದಾವು, ಇಲ್ಲಿ ಇಡ್ತಾನು. ಹಂಗೆ ಇದು ಕ್ಯಾಪ್ ಐತಿ ನೋಡ್ರಿ, ಹಿಂಗೆ ಹಾಕೋದು ಅದನ್ನು. ಇನ್ನೂ ದೊಡ್ಡದಾಗೈತಿ, ತೋರಿಸ್ತೀನಿ ನಿಮಗೆ. ಅದಕ್ಕೆ ನೋಡ್ರಿ, ಈ ಥರ ಈ ಥರ ಆಗ್ತೈತಿ. ಇದು ಮೊಬೈಲ್ ಕ್ಯಾಪ್ ಐತಿ, ಹಿಂಗೆ ನಮಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಮಾಡ್ಕೋಬೋದು. ಇದನ್ನು ಸೈಡ್ ಮಾಡ್ಕೋದ. ನೋಡ್ರಿ, ಈ ಥರ ಶಾರ್ಟ್ ವಿಡಿಯೋ ಮಾಡ್ಬೋದು ಹಿಂಗೆ. ಮತ್ತು ಈ ಥರ ಮಾಡ್ಬೋದು ಆರಾಮ್. ಹಿಂಗೆ ಮುಂದಿಟ್ಟ ನಾವು ಏನೂ ಮಾಹಿತಿ ಹೇಳ್ಬೇಕಪ್ಪ ಅಂತಂದ್ರೆ ಹಿಂಗೆ ಮಾತಾಡ್ಬೋದು. ಅದಕ್ಕೆ ನಮ್ಮ ಅನುಕೂಲ ಆಗಲಪ್ಪ ಅಂತಂದು ನಿಮ್ಮ ಸಣ್ಣ ಪುಟ್ಟ ಯಾರು ವಿಡಿಯೋ ಮಾಡೋರು ಇದ್ರೆ ಭೀ ಇದನ್ನ ತೊಗೋರಿ, ಚಲೋ ಆಗ್ತೈತಿ. ಇದೇನು ಭಾಳ ರೇಟಿಂದಲ್ಲ, ಬರೀ ಮುನ್ನೂರು ರೂಪಾಯಿ ಐತಿ. ಆನ್ಲೈನ್ ಬೇಕಾದ್ರೆ ತೊಗೊಂಬರ್ರಿ, ನಾ ಅಂಗಡ್ಯಾಗ ತೊಗೊಂಬಂದೇನು. ನಿಮ್ಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಂಥ ಮಾಹಿತಿ ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಾಗ. ನಮಸ್ಕಾರ.